ಕೊಂಡಿದ್ರಿ, ಇಲ್ಲಿ ನಿಮ್ಮನ್ನ ವಿಷ್ಣು ಹೋಲ್ಸಿದ್ದಾರೆ. ಸೊ ನಿಮ್ಮನ್ನ ನೀವು ಯಾವುದಕ್ಕೆ ಕಂಪೇರ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು.
ನಾನು ಮನುಷ್ಯನಾಗ ಪ್ರಯತ್ನ ಪಡ್ತಾ ಇದ್ದೀನಿ, ಅದೇ ಕಂಪ್ಲೀಟ್ ಆಗಿಲ್ಲ ಇನ್ನು. ಅವರೇನೋ ಹೇಳಿದ್ರು, ಅದನ್ನ ರೂಪಕ ಸಿಮಿಲಿ ಅಂತ ಕರಿತೀವಿ, ಅದನ್ನೆಲ್ಲ ಎದೆಗೆ ಹಾಕೋಬಾರ್ದು ಅಷ್ಟೇ, ಕೇಳಬೇಕು, ಮರ್ತು ಬಿಡ್ಬೇಕು. ಇದು ಏನೂ ಇಲ್ಲ. I think ಅವರಿಗಿರುವಂತ ಒಂದು ಪಾತ್ರ ಒಬ್ಬ ಸಾಮಾನ್ಯ ಮನುಷ್ಯ, ಅದು ನಾನು ಅದು ಈ ಪಾತ್ರದಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಆ್ಯಂಡ್ ಫಾರ್ಚುನೇಟ್ಲಿ ಅದು ತುಂಬ ಚೆನ್ನಾಗಿ ಬರೆದಿದ್ರು. ನನಗೆ ಈ ಪಾತ್ರ ಮಾಡಬೇಕಾದ್ರೆ ಯಾವತ್ತೂ ಕೂಡ ಕೆಲವು ಸಲ ಕೆಲವು ಪಾತ್ರಗಳನ್ನು ಮಾಡಬೇಕಾದ್ರೆ ಇಮೋಷನಲ್ ಫೋರ್ಸ್ ಅನ್ಸುತ್ತೆ ನಟರಾಗಿ, ನಾವು ಸ್ವಲ್ಪ ಏನೋ ಮಾಡಬೇಕಾಗತ್ತೆ, ಸ್ವಲ್ಪ ಫೋರ್ಸ್ ತರಬೇಕಾಗತ್ತೆ. ಇಲ್ಲಿ ನನಗೆ ಯಾವತ್ತೂ ಹಾಗಾಗೇ ಇಲ್ಲ. ಸೆಟ್ಟಲ್ಲಿ ಯಾವಾಗ ಇರಬೇಕಾದ್ರೂ ಕೂಡ ನನಗೆ ಒಂದು ಲೈನ್ 30 ಸೆಕೆಂಡ್ ಮುಂಚೆ ಕೊಟ್ಟರು ಕೂಡ ನನಗೆ ಆ ಇಮೋಷನ್ ಬರ್ತಾ ಇತ್ತು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರೆದಿದ್ರು, ಇಡೀ ಕಥೆನೇ ಹಾಗೆ ಬರೆದಿದ್ದಾರೆ. ಸೊ ನಾನೇನು ಅಲ್ಲ, ನಾನು ಇಷ್ಟೇ ಮನುಷ್ಯ,
ಸಾಮಾನ್ಯ ಮನುಷ್ಯ ಹಾಸ್ಪಿಟಲ್ಗೆ ಹೋಗ್ತೀರಾ?
ಸಾಮಾನ್ಯ ಮನುಷ್ಯ
ಹಾಸ್ಪಿಟಲ್ಗೆ ಹೋಗ್ತೀರಾ?
ಅಲ್ಲ, ಸಾಮಾನ್ಯ ಎಲ್ಲರೂ ಸಾಮಾನ್ಯ ಮನುಷ್ಯರೇ. ನೋಡಿ ಸಿನಿಮಾದಲ್ಲಿ ನೋಡಿ.
ರಮೇಶ್ ರೆಡ್ಡಿ ಅವರೇ.
ಅರ್ಜುನ್ ಸರ್.